ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ 2024ರ ಇದು ಭಾಗ 1ರ ಪುಸ್ತಕ ಇದು, ರೈಟ್. ಈ ಒಂದು ಭಾಗ 1ರ ಪುಸ್ತಕದೊಳಗೆ ಇಲ್ಲಿ ಪರಿವಿಡಿಯಲ್ಲಿ ನೋಡಿದರೆ ಭೂಗೋಳ ವಿಜ್ಞಾನ, ಭೂಗೋಳ ವಿಜ್ಞಾನದಲ್ಲಿ ಕೊನೆಯ ಒಂದು ಪಾಠ ಆಗಿರ್ತಕ್ಕಂಥ 14ನೇ ಅಧ್ಯಯನ ದಕ್ಷಿಣ ಅಮೇರಿಕಾ ಖಂಡ, ದಕ್ಷಿಣ ಅಮೇರಿಕಾ ಖಂಡ ಅಂತಕ್ಕಂಥ ಒಂದು ಅಧ್ಯಯನ ಇದೆಯಲ್ಲ, ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸದ ಒಂದು ಪ್ರಶ್ನೋತ್ತರ ಬಿಟ್ಟಸ್ಥಳೆಲ್ಲವೂ ನೋಡ್ತಾ ಹೋಗೋಣ. ಹಾಗೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟು ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ 7ನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡದ ಪ್ರಶ್ನೋತ್ತರ ವಿಡಿಯೋ ಆಡ್ತಾ ಇದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಇದು ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಅಭ್ಯಾಸಗಳನ್ನು ನೋಡ್ತೇವೆ. ಮೊದಲು ಏನ್ ನೋಡ್ತೇವೆ? ಮೊದಲನೇ ರೋಮನಕ್ಕೆ ನೋಡಿ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೇಳಿದರೆ, ಹೌದಾ? ಮೊದಲನೇ ನೋಡಿದರೆ ದಕ್ಷಿಣ ಅಮೇರಿಕಾ ಖಂಡದ ಸ್ಥಳೀಯರನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಏನಂತ ಕರೀತಾರೆ ಅಂದ್ರೆ ನೋಡೋದ್ರಲ್ಲಿ ರೆಡ್ ಇಂಡಿಯನ್ಸ್ ಅಂತ ಕರೀತೇವೆ, ರೆಡ್ ಇಂಡಿಯನ್ಸ್. Okay, right. ಎರಡನೇ ನೋಡಿ, ದಕ್ಷಿಣ ಅಮೇರಿಕಾದ ಅತಿ ದೊಡ್ಡ ರಾಷ್ಟ್ರ ಯಾವುದಂದ್ರೆಗಿನ ಬ್ರೆಜಿಲ್ ಅಂತಕ್ಕಂಥದ್ದು. ಓಕೆ, ಅಂತ ನೋಡಿ. ಮೂರನೇದು, ದಕ್ಷಿಣ ಅಮೇರಿಕಾದಲ್ಲಿ ಕಂಡುಬರುವ ವಿಶ್ವದ ಅತಿ ಎತ್ತರದ ಜಲಪಾತ ಯಾವ ಜಲಪಾತ ಅಂದ್ರೆಗಿನ ಏಂಜಲ್, ಏಂಜಲ್ ಜಲಪಾತ. ಓಕೆ, ಇದು ದಕ್ಷಿಣ ಅಮೆರಿಕಾದ ಕಂಡುಬರುವ ವಿಶ್ವದ ಅತಿ ಎತ್ತರದ ಜಲಪಾತ ಏಂಜಲ್ ಜಲಪಾತ. ಅಂತ ನಾಲ್ಕನೇದು ಮಕ್ಕಳೇ, ನಾಲ್ಕನೇದು ಪ್ರಪಂಚದಲ್ಲಿ ಪ್ರತಿ ಅಂತಿದೆ, ಪ್ರತಿಯಲ್ಲ ಇದು ಅತಿ, ಓಕೆನಾ, ಅತಿ ಎತ್ತರವಾದ ಸರೋವರ ಅಂತ ಕೇಳಿದರೆ ಯಾವ ಸರೋವರ ನೋಡಿದಾಗ ಟಿಟಿಕಾರ ಸರೋವರ, ಟಿಟಿಕಾರ ಸರೋವರ ಅಂತಕ್ಕಂಥದ್ದು. ಓಕೆ, ಐದನೇದು ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುವ ಹುಲ್ಲುಗಾವಲು. ಓಕೆ, ಯಾವುದು ಅಂತ ನೋಡಿ, ಅರ್ಜೆಂಟೀನಾದ ಪಂಪಾಸ್. ಮತ್ತು ನೋಡಿ, ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುವ ಹುಲ್ಲುಗಾವಲು ಅರ್ಜೆಂಟೀನಾದ ಪಾಂಪಾಸ್ ಅಂತಕ್ಕಂಥದ್ದು. ಓಕೆ, ಅದಾದ ತಕ್ಷಣ ಇಲ್ಲಿ ನೋಡಿದಾರೆ ಇಲ್ಲಿ ಎರಡನೇ ರೋಮಂಕೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ತಿಳ್ಕೊಂಡಿದ್ದಾರೆ. ಇವು 4 ಪ್ರಶ್ನೆಗೆ ನಾವು ಉತ್ತರ ಯಾವ ರೀತಿ ಬರಬೇಕು, ನೋಟ್ಸ್ ಯಾವ ರೀತಿ ಬರಬೇಕು ತಿಳಿಸ್ತಾ ಹೋಗ್ತಾನೆ. ಓಕೆ, ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ನೋಟ್ಸ್ ಬರೆಯುವಾಗ ಏನ್ ಮಾಡ್ತೀರಾ, ಭೂಗೋಳ ವಿಜ್ಞಾನ ಅಂತಕ್ಕಂಥದ್ದು ಅಧ್ಯಯನ 14 ಅಂತಕ್ಕಂಥದ್ದು ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಅದಾದ ನಂತರ ಈ ಒಂದು ಪಾಠದ ಹೆಸರಿದೆಯಲ್ಲ ದಕ್ಷಿಣ ಅಮೇರಿಕಾ ಖಂಡ ಅಂತಕ್ಕಂಥದ್ದು ದಪ್ಪನೇ ಅಕ್ಷರದಲ್ಲಿ ಬರ್ರಿ, ಕೆಳಗೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಏನ್ ಮಾಡ್ತೀರಾ, ಪಕ್ಕದಲ್ಲಿ ದಿನಾಂಕವನ್ನು, ಈ ಒಂದು ನೋಟ್ಸ್ ಯಾವತ್ತು ಬರ್ತೀರಾ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಓಕೆ, ಅದಾದ ನಂತರ ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದನ್ನು ಬರ್ರಿ. ಅದಾದ ನಂತರ ಎರಡನೇ ರೋಮನಕ್ಕೆ ಬರಿತಾ ಹೋಗಿ. ಓಕೆನಾ, ರೈಟ್. ಆ ನಂತರ ಎರಡನೇ ರೋಮನಕ್ಕೆ ಏನ್ ಕೊಟ್ಟಿದ್ದಾರೆ ನೋಡಿದಾರೆ, 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಬರೆದಿದ್ದಾರೆ. ಹೌದಾ? ಹಾಗೆ ಮೊದಲನೇ ಒಂದು ಪ್ರಶ್ನೆ ನೋಡಿ, ದಕ್ಷಿಣ ಅಮೆರಿಕಾದ ಸ್ಥಾನ ಮತ್ತು ವಿಸ್ತೀರ್ಣಗಳನ್ನು ತಿಳಿಸಿ ಅಂತ ಕೇಳಿದ್ರೆ. ಹೌದಾ? ಇಲ್ಲಿ ಪಾಯಿಂಟ್ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಇದು ಉತ್ತರದಲ್ಲಿ ಅಗಲವಾಗಿಯೂ ಮತ್ತು ದಕ್ಷಿಣದ ಕಡೆಗೆ ಕಿರಿದಾಗಿದ್ದು ತ್ರಿಕೋನಾಕಾರವಾಗಿದೆ ಅಂತ ನೋಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೇನೆ ನಿಮ್ಮ ಪುಸ್ತಕದಲ್ಲಿ. ಇಲ್ಲಿ ನೋಡಿ ಮಕ್ಕಳೇ, ಉತ್ತರದಲ್ಲಿ ಅಗಲವಾಗಿ ಕಂಡು ಬರ್ತೇವೆ. ಇಲ್ಲಿ ಕೆಳಗಡೆ ಬಂದಂತಲ್ಲಿ ದಕ್ಷಿಣಕ್ಕೆ ಬಂದಂತಲ್ಲಿ ಏನಾಗುತ್ತೆ ಅಂದ್ರೆ ಇದು ಕಿರುದಾಗಿ ತ್ರಿಕೋನಾಕಾರದಲ್ಲಿ ನಾವು ನೋಡ್ತೇವೆ. ಹೌದಾ? ರೈಟ್. ನೆಕ್ಸ್ಟ್ ಪಾಯಿಂಟ್ ನೋಡಿ, ಅಕ್ಷಾಂಶಿಕ ವಿಸ್ತೀರ್ಣವು 12 ಡಿಗ್ರಿ ಉತ್ತರಕ್ಕೆ, ಅಕ್ಷಾಂಶದಿಂದ 56 ಡಿಗ್ರಿ ದಕ್ಷಿಣ ಅಕ್ಷಾಂಶದವರೆಗೂ, ರೇಖಾಂಶಿಕವಾಗಿ 35 ಡಿಗ್ರಿ ಪಶ್ಚಿಮಕ್ಕೆ, ರೇಖಾಂಶದಿಂದ 81 ಡಿಗ್ರಿ ಪಶ್ಚಿಮ ರೇಖಾಂಶದವರೆಗೂ ವಿಸ್ತರಿಸಿದೆ ಅಂತಕ್ಕಂಥದ್ದು. ಅದಾಂತರ ನೋಡಿ, ದಕ್ಷಿಣ ಅಮೆರಿಕಾದ ಒಟ್ಟು ಭೂಭಾಗವು ಸುಮಾರು 177.1 ಲಕ್ಷ ಚದರ ಕಿಲೋಮೀಟರ್ಗಳಷ್ಟಿದೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆನಾ? ಇಲ್ಲಿ ನೋಡಿ, ಎರಡನೇದು, ದಕ್ಷಿಣ ಅಮೆರಿಕಾದ ಪ್ರಮುಖ ಹುಲ್ಲುಗಾವಲುಗಳು ತಿಳಿಸಿ ಅಂತ ಕೇಳಿದ್ರೆ. ಓಕೆನಾ? ಉತ್ತರ, ದಕ್ಷಿಣ ಅಮೆರಿಕಾದ ಪ್ರಮುಖ ಹುಲ್ಲುಗಾವಲುಗಳೆಂದರೆ ಮೊದಲನೇದಲ್ಲಿ ನೋಡಿದರೆ ವೆನಿಜುಲಾದ ಲಾನೋಸ್, ಬ್ರೆಜಿಲ್ನ ಕಾಂಪಾಸ್, ಅರ್ಜೆಂಟೈನಾ ಪಂಪಾಸ್ ಅಂತಕ್ಕಂಥದ್ದು. ಓಕೆ, ಆ ನಂತರ ಇಲ್ಲಿ ಮೂರನೇದು, ದಕ್ಷಿಣ ಅಮೆರಿಕಾದ ಪ್ರಮುಖ ಸಸ್ಯ ಹಾಗೂ ವನ್ಯಜೀವಿಗಳನ್ನು ಹೆಸರಿಸಿ ಅಂತ ಕೇಳಿದರೆ. ಹೌದಾ? ಉತ್ತರ, ದಕ್ಷಿಣ ಅಮೆರಿಕಾದ ಪ್ರಮುಖ ಸಸ್ಯಗಳು ನೋಡಿದರೆ ಭತ್ತ, ಕಾಫಿ ಹಾಗೂ ಕೋಕೋ, ಕಬ್ಬು, ಹತ್ತಿ, ಮೆಕ್ಕೆಜೋಳ ನೋಡ್ತೇವೆ. ಅದಾದ ನಂತರ ದಕ್ಷಿಣ ಅಮೆರಿಕಾದ ಪ್ರಮುಖ ವನ್ಯಜೀವಿಗಳು ಯಾವ್ಯಾವ ನೋಡಿದರೆ anaconda, llama, jaguar, condor, alpaca, puma, piranha ಮೀನು, ರಿಯಾ ಆಲ್ಫಾಕಾ ಅಂತಕ್ಕಂಥದ್ದು. ಓಕೆ, ನಾಲ್ಕನೇ ನೋಡಿ, ದಕ್ಷಿಣ ಅಮೆರಿಕಾದ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವ ಪ್ರಮುಖ ನಗರಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಹೌದಾ? ಉತ್ತರ, ದಕ್ಷಿಣ ಅಮೆರಿಕಾದ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವ ಪ್ರಮುಖ ನಗರ ಎಂದರೆ ಒಂದೊಂದಾಗಿ ನೋಡಿದರೆ Uruguay, Buenos Aires, Rio de Janeiro, ಅನಂತರ ಸಾವೋ ಪೌಲೋ ಅಂತಕ್ಕಂಥದ್ದು, ಸಾವೋ ಪೌಲೋ ಅಂತಕ್ಕಂಥದ್ದು ಮುಂತಾದ ನಗರಗಳಲ್ಲಿ ಕಂಡು ಬರುತ್ತೇವೆ ಅಂತಕ್ಕಂಥ ನೋಡ್ಬೋದು. ಓಕೆ, ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗೋಣ.